KIADB Industrial Area, Factory Circle, ದೊಡ್ಡಬಳ್ಳಾಪುರದಲ್ಲಿ ಆರಂಭವಾದ Shri Nandi Utsava Veg Family and AC Restaurant ದಕ್ಷಿಣ ಮತ್ತು ಉತ್ತರ ಭಾರತ ಶೈಲಿಯ ಆಹಾರಗಳಿಗೆ ಹೆಸರುವಾಸಿಯಾಗಿದೆ. ನಗರದ ನಾನಾ ಭಾಗಗಳಿಂದ ಗ್ರಾಹಕರು ಇಲ್ಲಿಗೆ ಆಗಮಿಸುತ್ತಾರೆ. Shri Nandi Utsava Veg Family and AC Restaurant ಕೆಲ ತಿಂಗಳ ಹಿಂದಷ್ಟೇ ಪ್ರಾರಂಭವಾಗಿದ್ರೂ ಸಹಿತ ಅಪಾರ ಗ್ರಾಹಕರನ್ನ ಸಂಪಾದಿಸಿದೆ. ರುಚಿ ಶುಚಿಗೆ ಒತ್ತು ನೀಡೋದ್ರಿಂದ ಜನರ ನಂಬಿಕೆಗೆ ಕೂಡ ಪಾತ್ರವಾಗಿದೆ. ಈ ಶಾಖೆಯಲ್ಲಿ ಕೇವಲ ದಕ್ಷಿಣ ಮತ್ತು ಉತ್ತರ ಭಾರತೀಯ ಶೈಲಿಯ ಆಹಾರಗಳು ಮಾತ್ರವಲ್ಲದೆ ನೂಡಲ್ಸ್, ಗೋಬಿ ಮಂಚೂರಿ, ಪನ್ನೀರ್ ಮಂಚೂರಿ ಮತ್ತಿತರ ಆಕರ್ಷಕ ರುಚಿಕರ ಚೈನೀಸ್ ಖಾದ್ಯಗಳು ಲಭ್ಯ. ಗರಿಗರಿಯಾದ ರೋಟಿ, ಕರಿ ಮತ್ತು ಅದರ ಜೊತೆಗೆ ನೀಡುವ ದಾಲ್, ಸಾಗು, ಪಲ್ಯ ಬಾಯಲ್ಲಿ ನೀರೂರಿಸುತ್ತೆ. ಶುಚಿತ್ವಕ್ಕೆ ಹೆಚ್ಚಿನ ಆದ್ಯತೆ ನೀಡಿ ಕುಡಿಯೋಕು ಆರ್ಒ ನೀರನ್ನೇ ಇಲ್ಲಿ ಬಳಸಲಾಗುತ್ತೆ. ಜೊತೆಗೆ ಹೋಟೆಲ್ನಲ್ಲಿ ಕುಡಿಯಲು ತುಳಸಿ ನೀರನ್ನು ಇರಿಸಲಾಗಿದೆ. ಬೆಳಗ್ಗೆ 7 ಗಂಟೆಗೆ ಪ್ರಾರಂಭವಾಗುವ ಹೋಟೆಲ್ ರಾತ್ರಿ 10:30ರವರೆಗೂ ಗ್ರಾಹಕರ ಸೇವೆಗೆ ತೆರೆದಿರುತ್ತೆ. ಚಿತ್ರಾನ್ನ, ಮಸಾಲೆ ದೋಸೆ ಸಖತ್ ಫೇಮಸ್. ಹೋಟೆಲ್ನ ವಿಶೇಷತೆ ಏನಪ್ಪಾ ಅಂದ್ರೆ ಗ್ರಾಹಕರ ಜೇಬಿಗೆ ಜೊತೆಗೆ ಎಲ್ಲಾ ವರ್ಗದ ಜನರು ಆಗಮಿಸಿ ತಿನಿಸುಗಳನ್ನು ಸವಿಯುವ ದರವನ್ನೇ ನಿಗದಿಪಡಿಸಲಾಗಿದೆ. ಇನ್ನು ಹೋಟೆಲ್ನಲ್ಲಿ coffee, tea, sweet, south breakfast meals, north meals, 10ಕ್ಕೂ ಹೆಚ್ಚು dosa special, soup, paneer, corn ಹೀಗೆ ವಿಧ ವಿಧವಾದ ಸ್ಟಾರ್ಟರ್ಸ್, ಚೈನೀಸ್ನಲ್ಲಿ noodles, fried rice, boondi mix, pineapple ಮತ್ತು ಕುಕುಂಬರ್ ರಾಯ್ತಾ, ನಾರ್ತ್ ರೈಸ್ಗಳು, ದಾಲ್, ರೋಟಿಗೆ 20ಕ್ಕೂ ಹೆಚ್ಚು ವೆರೈಟಿ ಕರಿ, ತಂದೂರಿ ರೋಟಿ, ಚಾಟ್ಸ್ನಲ್ಲಿ sandwich, juice, special milk shake, lassi, special ice cream ಒಂದೇ ಜಾಗದಲ್ಲಿ ದೊರೆಯುತ್ತಾ ಇದೆ. ಹಾಗಾಗಿ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ Shri Nandi Utsava Veg Family and AC ರೆಸ್ಟೋರೆಂಟ್ಗೆ ಭೇಟಿ ಕೊಡ್ತಾರೆ. ಇಲ್ಲಿನ ರುಚಿ ಸವಿದವರು ರಜಾ ದಿನಗಳಲ್ಲಿ ಕುಟುಂಬ ಸಮೇತ ಭೇಟಿ ನೀಡ್ತಾರೆ. ಚೈನೀಸ್ ಖಾದ್ಯ ಸವಿಯಲು ಕಾಲೇಜು ವಿದ್ಯಾರ್ಥಿಗಳು ದಾಳಿ ಇಡ್ತಾರೆ. ನಮ್ಮಲ್ಲಿ ಆಹಾರದ ಗುಣಮಟ್ಟ ಮತ್ತು ಶುಚಿ ರುಚಿಗೆ ಆದ್ಯತೆ ನೀಡ್ತೇವೆ. ಪ್ರತಿಯೊಂದು ಅಡುಗೆಯನ್ನು ಫ್ರೆಶ್ ಆಗಿ ತಂದ ತರಕಾರಿಯಿಂದಲೇ ತಯಾರಿಸಲಾಗುತ್ತೆ. ಇಲ್ಲಿಗೆ ಒಮ್ಮೆ ಭೇಟಿ ನೀಡಿದ ಗ್ರಾಹಕರು ಸಂತೃಪ್ತಿಯಿಂದ ತೆರಳ್ತಾರೆ. ಹಾಗೆಯೇ ನಮ್ಮಲ್ಲಿ ಮದುವೆ ಅಥವಾ ಇತರೆ ಸಮಾರಂಭಗಳಿಗೆ ಪಾರ್ಟಿ ಹಾಲ್ ಸಮೇತ ಇದೆ. ಗ್ರಾಹಕರ ಆರೋಗ್ಯವೇ ನಮ್ಮ ಕಾಳಜಿ ಅಂತಾರೆ ಹೋಟೆಲ್ ಮಾಲೀಕರು.
ಮೇಡಮ್, ತುಂಬ ರೆಸ್ಪಾನ್ಸ್ ಚೆನ್ನಾಗಿದೆ. ಒಳ್ಳೆ ನಾವು ಸಣ್ಣ ಹೋಟ್ಲಿಂದ ಈ ಕಡೆ ಬಂದಿದ್ದು. ಇಂಡಸ್ಟ್ರೀಸ್ ಕ್ಯಾಟ್ರಿಂಗ್ ಮಾಡ್ತಾರೆ. 25 ವರ್ಷದಿಂದ ಇದೇ ಸರ್ವಿಸ್ ಇತ್ತು. ನಾವು ಏನು ಮಾಡ್ತಾರೆ, ಒಂದು ಕಂಪ್ನಿಗೆ ಊಟ ಕೊಡ್ತಾರೆ. ಸುಮಾರು MNC company, German collaboration ಕಂಪ್ನಿಗೆ ಊಟ ಕೊಡ್ತಾಯಿದ್ರಿ. ಆ ಕಂಪ್ನಿಗೆ ಊಟ ಕೊಡೋದ್ರಿಂದ ನಾವು ತುಂಬ ರೆಸ್ಪಾನ್ಸ್ ಚೆನ್ನಾಗಿತ್ತು.
ಚೆನ್ನಾಗಿರೋದ್ರಿಂದ ನಾವು ಒಂದು ಹೋಟ್ಲ್ ಮಾಡಬೇಕಂತ ಪ್ಲ್ಯಾನ್ ಬಂತು. ಇಷ್ಟೆಲ್ಲ ಕಾರ್ಮಿಕರಿಗೆ ಇಲ್ಲೊಂದು ಹೋಟ್ಲಿಲ್ಲ, ಒಂದು ಸಣ್ಣ ಪುಟ್ಟ ಹೋಟ್ಲು ಎಲ್ಲ ಇದ್ವು. ಒಂದು ರೀಸನಬಲಾಗಿ ಒಂದು ಕಂಪ್ನಿಯಲ್ಲಿ ಕುತ್ಕೊಂಡು ಊಟ ಕಂಫರ್ಟಬಲಾಗಿ ಇರಲಿಲ್ಲ. ಇಲ್ಲಿ ಸುಮಾರು ಲಕ್ಷಾಂತರ ಜನ ಬರ್ತಾರೆ. ಹೆಚ್ಚು ಕಡಿಮೆ ಒಂದು 250ರಿಂದ 300 ಕಂಪ್ನಿ ಇದೆ. Nearest small industries, big industries ಎಲ್ಲ ಇದೆ ಮೇಡಮ್. ನಾವು ಟೇಸ್ಟಲ್ಲೂ ಕ್ವಾಲಿಟಿಯಲ್ಲಿ ಕ್ವಾಂಟಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ. ಮೇಯ್ನು ನಾವು ಕ್ವಾಲಿಟಿ ಕ್ವಾಲಿಟಿ ಇರೋದ್ರಿಂದ ಜನ ಬರ್ತಾರೆ. ಅದಕ್ಕೋಸ್ಕರ ಕ್ವಾಲಿಟಿಯಲ್ಲಿ ನಾವು ಕಾಂಪ್ರಮೈಸ್ ಆಗಲ್ಲ ಮೇಡಮ್.
ನಿಮ್ಮ ಹೋಟ್ಲಲ್ಲಿ ಯಾವ್ದು ಬೆಸ್ಟ್ ಸೆಲ್ಲರ್, ಯಾವ್ದು ಜಾಸ್ತಿ ಸೇಲ್ ಆಗುತ್ತೆ?
ಮೇಡಮ್, ಮಾರ್ನಿಂಗ್ ಟಿಫನ್ಸ್ 6:45ಇಂದನೇ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಮಧ್ಯಾಹ್ನ ಮಿಲ್ಸು,
ಜಾಸ್ತಿ ಮೂವಿಂಗ್ ಯಾವ್ದು, ಜನ ಇದನ್ನೇ ಇಷ್ಟಪಟ್ಟು ತಿಂತಾರೆ?
dosa items, idli items madam. ಆಮೇಲೆ ಮಧ್ಯಾಹ್ನ ಸೌತ್ ಮಿಲ್ಸ್ ಜಾಸ್ತಿ ಹೋಗ್ತಾಯಿದೆ
ಸೌತ್ ನಾರ್ತ್ ಏನೆಲ್ಲ ಇದೆ ಹೋಟೆಲ್?
ಮೇಡಮ್. ಎಲ್ಲ ಥರನೂ ಇದೆ. ಸೌತ್ ಮಿಲ್ಸ್ ಇದೆ, ನಾರ್ತ್ ಮಿಲ್ಸ್ ಇದೆ, ರೋಟಿ ಕರಿ, ಆಮೇಲೆ ಐಸ್ ಕ್ರೀಮ್ ಇದೆ, ಐಸ್ ಕ್ರೀಮ್ ಐಟಮ್ಸ್ ಇದೆ, ಚಾಟ್ಸ್ ಐಟಮ್ ಇದೆ, ಜ್ಯೂಸ್ ಐಟಮ್ಸ್ ಎಲ್ಲ ಪ್ರತಿಯೊಂದು ಮಾಡಿದ್ದೀರಿ ಮೇಡಮ್. ವಿತ್ ಸರ್ವೀಸ್ ಹಾಲ್ ಇದೆ, AC service ಹಾಲ್ ಇದೆ, ರೀಸನಬಲ್ ಪ್ರೈಸ್.
ಇನ್ನು family events, birthday events, office events, ಗೃಹ ಪ್ರವೇಶ, ಗೆಟ್ ಟುಗೆದರ್, ಪೂಜೆ, ಹಬ್ಬ, ಬೇಬಿ ಶವರ್, ಕಿಟಿ ಪಾರ್ಟಿ ಮತ್ತು ಇಂಡಸ್ಟ್ರಿಯಲ್ ಈವೆಂಟ್ಗಳಿಗೆ ಆರ್ಡರ್ ತೆಗೆದುಕೊಂಡು ನಿಮಗೆ ಬೇಕಾದ south, north, ice cream, juice ಎಲ್ಲವನ್ನ ಸವಿಬಹುದು. ಹಾಗಾಗಿ ಔಟ್ಡೋರ್ ಕ್ಯಾಟರಿಂಗ್ ವ್ಯವಸ್ಥೆಯನ್ನ ಕೂಡ ಈ ಹೋಟೆಲ್ನಲ್ಲಿ ಕಲ್ಪಿಸಿಕೊಡಲಾಗಿದೆ. ಇಲ್ಲಿ ತಯಾರಿಸುವ ಪ್ರತಿಯೊಂದು ಅಡುಗೆಗೂ ನಂದಿನಿ ಉತ್ಪನ್ನಗಳನ್ನೇ ಬಳಸಲಾಗುತ್ತೆ. ಪ್ರತಿಯೊಂದು ಅಡುಗೆಯ ಸ್ವಾದ, ಗುಣಮಟ್ಟ ಹಾಗೂ ಶುಚಿತ್ವಕ್ಕೆ ಆದ್ಯತೆಯನ್ನ ಕೊಡಲಾಗುತ್ತೆ. ಇನ್ನು ಹೋಟೆಲ್ ಮುಂಭಾಗದಲ್ಲಿಯೇ ಇಲ್ಲಿ ಪಾರ್ಕಿಂಗು ವ್ಯವಸ್ಥೆ ಕಲ್ಪಿಸಲಾಗಿದ್ದು, ದ್ವಿಚಕ್ರ ಹಾಗೂ ತ್ರಿಚಕ್ರ ವಾಹನ ಸವಾರರು ಹೋಟೆಲ್ ಮುಂಭಾಗದಲ್ಲಿಯೇ ವಾಹನಗಳನ್ನ ನಿಲ್ಲಿಸಬಹುದು. Shree Nandi Utsava veg family and AC ರೆಸ್ಟೋರೆಂಟ್ನಲ್ಲಿ ಕುಟುಂಬ ಸಮೇತರಾಗಿ ಜೊತೆ ಸೇರಿ ಕಿಟ್ಟಿ ಪಾರ್ಟಿ ಅಥವಾ ಬರ್ತ್ಡೇ ಆಚರಣೆಗಾಗಿ ಸುಸೂಕ್ತವಾದ ಸರ್ವಿಸ್ ಹಾಲ್ ಸಹಿತ ಇರಿಸಲಾಗಿದೆ. ಇನ್ನು ಇಲ್ಲಿಗೆ ಭೇಟಿ ನೀಡಿದ ಗ್ರಾಹಕರು ರಿವ್ಯೂ ಕೊಟ್ಟಿದ್ದು ಹೀಗೆ.
ಮೇಡಮ್, ಚೆನ್ನಾಗಿದೆ ಹೋಟೆಲ್ಲು. ಈ ಸರೌಂಡಿಂಗಲ್ಲಿ ಈ ಥರ ಹೋಟೆಲ್ಸ್ ಯಾವುದಿಲ್ಲ. ಮತ್ತು ಕಾಫಿ ಅಂದರೆ ತುಂಬ ಅದ್ಭುತವಾಗಿದೆ ಕಾಫಿ.
ಕ್ವಾಲಿಟಿ ಮತ್ತೆ ಕ್ವಾಂಟಿಟಿ ಹೇಗೆ?
ಮೇಡಮ್, ಕ್ವಾಲಿಟಿ ತುಂಬ ಚೆನ್ನಾಗಿದೆ, ನೀಟ್ನೆಸ್ಸು ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ.
ಕ್ವಾಲಿಟಿ ಮತ್ತೆ Parking facility?
Parking speciality very good, ಇಲ್ಲ ವ್ಯಾಸ್ಪರೆಂಡಿಂಗ್ ಯಾವುದಿಲ್ಲ.
ಮೇಡಮರೇ, ಈ ಸರ್ಕಲಲ್ಲಿ ಒಂದು ಒಳ್ಳೆ ಹೋಟ್ಲಿರಲಿಲ್ಲ, ಒಳ್ಳೆ ಹೋಟ್ಲಾಗಿದೆ. ಲಕ್ಷಾಂತರ ಜನ ಇಲ್ಲಿ ಓಡಾಡೋಂಥ ಜಾಗ. 500-600 ಫ್ಯಾಕ್ಟ್ರಿಗಳು ಇವೆಲ್ಲ ಇದ್ದಾವೆ. ಒಳ್ಳೆ ಹೋಟ್ಲಿರಲಿಲ್ಲ, ಒಳ್ಳೆ ಹೋಟ್ಲಾಗಿದೆ. ತಿಂಡಿಗಳು ಅಷ್ಟೇ ಎಲ್ಲ ಚೆನ್ನಾಗಿದ್ದಾವೆ ಮೇಡಮ್ ಅವರೇ.
ನಿಮ್ಗೇನು ಇಷ್ಟ ಆಗುತ್ತೆ?
ನಾವು ಎಲ್ಲ ತಿಂಡಿನೂ ಟೇಸ್ಟ್ ಮಾಡಿದ್ದೀವಿ. ಇಡ್ಲಿ, ವಡೆ, ದೋಸೆ ಎಲ್ಲ ಥರದ್ದು ಐಟಮು ಚೆನ್ನಾಗಿದೆ ಮೇಡಮ್ ಅವರೇ.
ಈಗ ಹೋಟ್ಲಲ್ಲಿ ತಿಂದ್ರೆ ಆರೋಗ್ಯ ಹಾಳಾಗುತ್ತೆ ಅನ್ಸುತ್ತೆ, ನಿಮ್ಗೆ ಇಲ್ಲಿ ತಿಂದ್ಮೇಲೆ ಏನ್ ಅನ್ಸುತ್ತೆ?
ರೀಸನಬಲ್. ಇಲ್ಲಿ ಆ ಥರ ಏನು ಕಾಣಲಿಲ್ಲ ಮೇಡಮ್ ಅವರೇ, ಚೆನ್ನಾಗಿದೆ ತಿಂಡಿ ಮಾತ್ರ. ಎಲ್ತು ಬಗ್ಗೆ ಏನು ಆ ಥರ ಏನು ಇದು ಮಾಡೋಂಥದ್ದೇನಿಲ್ಲ, ಚೆನ್ನಾಗಿದೆ ತಿಂಡಿ ಮಾತ್ರ.
ಎಲ್ಲ ಫೆಸಿಲಿಟಿ, ಈಗ ನೀರು ಅಥವಾ ಬೆಣ್ಣೆ ಎಲ್ಲ ಯೂಸ್ ಮಾಡ್ತಾರೆ, ಕಲರಿಂಗ್ ಏಜೆಂಟ್ ಯೂಸ್ ಮಾಡ್ತಾರೆ ಅನ್ಸುತ್ತಾ?
ಈ ಕಲ್ಲರ್ ಗಿಲ್ಲರ್ ಅವೆಲ್ಲ ಏನಿಲ್ಲ, ಸೋಡಾ ಗಿಡ ಅವೆಲ್ಲ ಏನಿಲ್ಲ ಮೇಡಮವ್ರೆ.
ಸೋಡಾ.
ನ್ಯಾಚುರಲಾಗಿ ಕೊಡ್ತಾರೆ, ನ್ಯಾಚುರಲಾಗಿ ಕೊಡ್ತಾರೆ.
ಓಕೆ, ಸೊ ಎಷ್ಟು ಟೈಮಿಂದ ಬರ್ತಿದ್ದೀರಿ ಇಲ್ಲಿಗೆ?
ಮೇಡಮವ್ರೆ, ನಾನು ಹೋಟ್ಲ್ ಓಪನ್ ಆದಾಗಿಂದನೂ ಇಲ್ಲಿ ಟಿಫನ್ ಮಾಡ್ತಾಯಿದ್ದೀನಿ.
ಹಾಂ.
ಡೈಲಿ ಬರ್ತೀನಿ ನಾನು, ಡೈಲಿ ಬರ್ತೀನಿ.
ನಿಮ್ಮ ಹೆಸರು?
ಮುನಿಕೃಷ್ಣಪ್ಪ ಅಂದ್ಬಿಟ್ಟು.
ನಮಸ್ತೆ ಮೇಡಮ್, ಅನಿಲ್ ಅಂತ ನನ್ನ ಹೆಸರು. ನಂದಿ ಉತ್ಸವ ಹೋಟೆಲಿಂದ ಮಾತಾಡ್ತಾ ಇರೋದು. ನಮ್ಮ ಲೊಕೇಶನ್ ಬಂದ್ಬಿಟ್ಟು ಫ್ಯಾಕ್ಟ್ರಿ ಸರ್ಕಲ್ ಅಂತ ಬರುತ್ತೆ. ಸೊ ನಮ್ಮಲ್ಲಿ ಸೌತ್ ಇಂಡಿಯನ್ ಡಿಶಸ್ಸು ಮತ್ತು north Indian, Chinese items famous ಆಗಿದೆ. ನಾರ್ತ್ ಇಂಡಿಯನ್ ಐಟಮು ಮತ್ತು ಈವ್ನಿಂಗಲ್ಲಿ ಚಾಟ್ಸು, ಸ್ಯಾಂಡ್ವಿಚು, ಜ್ಯೂಸ್ ಐಟಮ್ ಎಲ್ಲ ಸಿಗುತ್ತೆ.
ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ?
ಮೇಡಮ್, ಕ್ವಾಲಿಟಿ ಯಾವ ಥರ ಕಾಂಪ್ರಮೈಸ್ ಇಲ್ಲ. ಎಲ್ಲ ಹೈ ಕ್ವಾಲಿಟಿ ಐಟಮ್ನ ಯೂಸ್ ಮಾಡಿ ಮಾಡ್ತಾ ಇರೋದು. ರೇಟು ಕೂಡ ರೀಸನಬಲ್ ರೇಟಲ್ಲಿ ಕೊಡ್ತಾ ಇದ್ದೆವು. ಮತ್ತು ನಮ್ಮಲ್ಲಿ ಔಟ್ಡೋರ್ ಕ್ಯಾಟ್ರಿಂಗ್ ಕೂಡ ಸರ್ವಿಸ್ ಇರುತ್ತೆ. ಇಂಡಸ್ಟ್ರಿಯಲ್ ಆರ್ಡರ್ ಕೂಡ ನಾವು ತೊಗೊತಾ ಇದ್ದೀವಿ. ಸಾಕಷ್ಟು ಕಂಪ್ನಿಗಳಿಗೆ ಆಲ್ರೆಡಿ ನಾವು ಆರ್ಡರ್ನ ಡೆಲಿವರಿ ಕೊಡ್ತಾ ಇದ್ದೀವಿ ಪ್ರೆಸೆಂಟು. ಝೊಮ್ಯಾಟೊ, ಸ್ವಿಗ್ಗಿಯಲ್ಲಿ ಕೂಡ ನಮ್ಮದು ಅವೈಲೇಬಲ್ ಇದೆ ಮೇಡಮ್.
ಯಾವ್ದು ಮೂವಿಂಗ್ ಐಟಮ್?
ಸರಿ ಮ್ಯಾಮ್.
ಯಾವುದು ಮೂವಿಂಗ್ ಐಟಮ್ ಜಾಸ್ತಿ?
ಮೇಡಮ್, ನಮ್ಮ ನಾರ್ತ್ ಇಂಡಿಯನ್ ಐಟಮ್ ನಮ್ಮದು ಸ್ಪೆಷಲ್ ಕರಿಗಳಿದೆ ಮತ್ತು ಸ್ಪೆಷಲ್ ಚೈನೀಸ್ ಐಟಮ್ಸ್ಗಳು ಇದೆ. ಸೊ ಸ್ಯಾಂಡ್ವಿಚ್ ಐಟಮ್ ಕೂಡ ಚೆನ್ನಾಗಿರುತ್ತೆ ನಾರ್ಮಲ್ ಐಟಮ್ಗಳಲ್ಲಿ. South Indian special dosa item ಕೂಡ ಇದೆ. ಮೈಸೂರು ಮಸಾಲೆ ಅಥವಾ ಡೈಲಿ ವೆರೈಟೀಸ್ ದೋಸೆಗಳಿರುತ್ತೆ. ರೆಗ್ಯುಲರ್ ಆಗಿ ಡೈಲಿ 2-3 ಟೈಮ್ಸ್ ವೆರೈಟಿ ದೋಸೆ ಇರುತ್ತೆ. ವೀಕೆಂಡಲ್ಲಿ ಕೂಡ ಸ್ಪೆಷಲ್ ದೋಸೆಗಳಿರುತ್ತೆ.
ಯಾಕೆ ಜನ ಇದೇ ಹೋಟೆಲ್ನ ಚೂಸ್ ಮಾಡ್ಬೇಕು?
ಮೇಡಮ್, ಕ್ವಾಲಿಟಿಲಿ ಯಾವ ಥರ ಕಾಂಪ್ರಮೈಸ್ ಇಲ್ಲ. ಇನ್ನೊಂದೇನಂದ್ರೆ ರೀಸನಬಲ್ ರೇಟಲ್ಲಿ ಕೊಡ್ತಾ ಇದೀವಿ ಮೇಡಮ್. ನೀವು ಅಕ್ಕಪಕ್ಕ ಬೇರೆ ಹೋಟೆಲ್ಗಳು ಕಂಪೇರ್ ಮಾಡಿದ್ರೆ, ಸೊ ನಮ್ಮಲ್ಲಿ ತುಂಬ ರೀಸನಬಲ್ ರೇಟಲ್ಲಿ ಕೊಡ್ತಾ ಇದೀವಿ ಮೇಡಮ್.
ಒಟ್ಟಾರೆಯಾಗಿ ನೀವೇನಾದರೂ KIADB Industrial Area Factory Circle ದೊಡ್ಡಬಳ್ಳಾಪುರಕ್ಕೆ ಭೇಟಿ ಕೊಟ್ಟರೆ Shree Nandi Utsava Veg Family and AC ರೆಸ್ಟೋರೆಂಟ್ಗೆ ಭೇಟಿ ಕೊಡೋದನ್ನ ಮಿಸ್ ಮಾಡ್ಕೋಬೇಡಿ.